ಎರಡೆರಡು ತಟ್ಟೆ ಯಾರು ತಗೋಬೇಡಿ, ಒಂದು ತಟ್ಟೆ ತಗೊಳ್ಳಿ. ಇಂದ 20ನೇ ಅಮೃತ ದಾಸೋಹ ಪ್ರತಿಷ್ಠಾ ಇದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಈ ದಿನದ ಸೇವಾಕರ್ತರು ಶಬರೀಶ್ ಗುರುಜಿ ಟ್ರಸ್ಟ್ ಚೆನ್ನೈ ಇವರು ವಹಿಸಿಕೊಂಡಿರುತ್ತಾರೆ. ಇವರಿಗೆ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ ಮತ್ತು ಇವರ ಎಲ್ಲ ಕುಟುಂಬ ವರ್ಗದವರಿಗೂ ಕೂಡ ಅನ್ನಪೂರ್ಣೇಶ್ವರಿಯು ಆಯುರಾರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡಲು ಅವರಿಗೆ ಅವಕಾಶವನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಹಾಗೆ ಇಲ್ಲಿ ಎಲ್ಲ ಬಂಧುಗಳು ಕೂಡ ಯಾವುದೇ ಸಂಕೋಚವಿಲ್ಲದೆ ಊಟ ಮಾಡಬೇಕು. ಹಾಗೆ ಇವತ್ತು ನಮ್ಮ ಅನ್ನದಾಸೋಹ ಪ್ರತಿಷ್ಠಾನದ ಒಂದು ಕಾರ್ಯಕ್ರಮ ನೋಡಿಕೊಂಡು ವಿವೇಕ್ ಯಾವೂರು ಸಿರಿಗೆರೆ ಅಲ್ಲಿಂದ ಅವರು ಬಂದಿದ್ದಾರೆ. ಅವರಿಗೂ ಕೂಡ ನಾವು ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ. ಅಮೃತ ಅನ್ನದಾಸೋಹದ ಒಂದು ಪ್ರತಿಷ್ಠಾನದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇವೆ. ಈಗ ಒಂದು ಮಂತ್ರ ಆಗ್ತದೆ. ಮಂತ್ರ ಆದ ನಂತರ ಪ್ರಾರಂಭ ಆಗ್ತದೆ. ಅನ್ನಪೂರ್ಣೆ ಸದಾಪೂರ್ಣೆ
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ
ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧರ್ಥಂ
ಜ್ಞಾನ ವೈರಾಗ್ಯ ಸಿದ್ಧರ್ಥಂ
ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಒಂಚೂರು ಹಾಕಿ ಅಂತ ಹೇಳಿ ಅನ್ನ ವೇಟ್ ಮಾಡಬೇಡಿ. ತಟ್ಟೆಗಳನ್ನೆಲ್ಲ ಅಲ್ಲಿ ಹತ್ರ ತೊಳಿಬೇಕು, ಅಲ್ಲೇ ಇಡಬೇಕು.
ಮಜ್ಜಿಗೆ ಅದಕ್ಕೆ ಬೇಕಾದ್ರೆ ಮಜ್ಜಿಗೆ ಕೇಳಾಕ್ಸ್ಕೊಳ್ಳಿ.
ಅನ್ನ ಹಾಕಿಸ್ಕೊಳ್ಳಮ್ಮ.
ಬನ್ನಿ ಬಾತೆ ಕರೆಕ್ಟ್.
ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕ್ಬಿಟ್ರು ಅಂದ್ಬಿಡ್ರಿ. ಇಲ್ಲ, ಮದ್ವೆಗೆ ಹೋದ್ರು ಅವರೊಬ್ರು.
ಅಮೃತ ಅನ್ನದಾಸೋಹದ ಕಾರ್ಯಕ್ರಮ, 20ನೇ ಅನ್ನದಾಸೋಹ ಕಾರ್ಯಕ್ರಮ. ಈ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಶಬರೀಶ್ ಗುರೂಜಿ ಚೆನ್ನೈ ಇವರು ಈ ದಿನದ ಸೇವೆಯನ್ನು ವಹಿಸಿಕೊಂಡಿರುತ್ತಾರೆ. ಅವರಿಗೂ, ಅವರ ಕುಟುಂಬ ವರ್ಗದವರಿಗೂ, ಅವರ ಎಲ್ಲ ಆತ್ಮೀಯರಿಗೂ ಕೂಡ ನಮ್ಮ ಅಮೃತ ಅನ್ನದಾಸೋಹದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಅವರಿಗೂ, ಅವರ ಕುಟುಂಬ ವರ್ಗದವರಿಗೂ, ಅವರ ಎಲ್ಲ ಆತ್ಮೀಯರಿಗೂ ಕೂಡ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ, ಆಯುರ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲು ಶಕ್ತಿ ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಅದೇ ರೀತಿ ನಮ್ಮ ಅಮೃತ ಅನ್ನದಾಸೋಹದ ಏನು ನಮ್ಮ ಕುಟುಂಬದ ಸದಸ್ಯರಿದ್ದಾರೋ ಅವರೆಲ್ಲರೂ ಕೂಡ ಆತ್ಮಪೂರ್ವಕವಾಗಿ ಈ ಒಂದು ಸೇವೆಯಲ್ಲಿ ಭಾಗಿಗಳಾಗಿ ಅವರು ಕೂಡ ಸೇವೆಯನ್ನು ಸಲ್ಲಿಸುತ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ, ಅವರ ಕುಟುಂಬ ವರ್ಗದವರಿಗೂ ಕೂಡ ಅನ್ನಪೂರ್ಣೇಶ್ವರಿಯು ಅನುಗ್ರಹಿಸಲಿ. ಅವರೆಲ್ಲರಿಗೂ ಕೂಡ ಆಯುರ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆಯಲ್ಲಿ ಅವರು ತೊಡಗಲಿ ಎಂದು ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಸ್ವಾಮಿಯೇ ಶರಣಮಯ್ಯ.